ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಲ್ಲ, ರಸ್ತೆಗೆ ಅಡ್ಡವಾಗಿ ಜಲ್ಲಿ ರಾಶಿ ಹಾಕಿರೋದು, ಇದು ಮುಸ್ಟೂರು ಮಾರ್ಗದ ರಸ್ತೆ. ಇದೇ ಮಾರ್ಗದಲ್ಲಿ ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣ ಈಶಾ ದೇವಾಲಯವಿದೆ. ಆದರೆ ಈ ರಸ್ತೆ ಹಾಳಾಗಿ ವರ್ಷಗಳೇ ಕಳೆದಿತ್ತು. ಅರ್ಧಂಬರ್ಧ ಹಾಳಾಗಿದ್ದ ರಸ್ತೆಯನ್ನು ಸಂಪೂರ್ಣ ಅಗೆದು ಹಾಳು ಮಾಡಿ ವರ್ಷ ಆಗಿದೆ. ಈವರೆಗೂ ರಸ್ತೆ ಕಾಮಗಾರಿ ಮುಗಿದಿಲ್ಲ. ಇದರಿಂದ ಈ ಮಾರ್ಗದಲ್ಲಿ ಸಂಚರಿಸೋ ವಾಹನ ಸವಾರರು ಪ್ರತಿನಿತ್ಯ ನರಕ ಯಾತನೆ ಅನುಭವಿಸುತ್ತಿದ್ದು, ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಪ್ರತಿನಿತ್ಯ ಹಿಡಿ ಶಾಪ ಹಾಕುತ್ತಿದ್ದಾರೆ. ಕಳೆದ ಮಾರ್ಚ್ನಲ್ಲಿ ಈ ರಸ್ತೆ ಕಾಮಗಾರಿಗೆ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದ್ದು, ರಸ್ತೆಯನ್ನು ಜೆಸಿಬಿಯಿಂದ ಅಗೆದು ಹಾಳು ಮಾಡಲಾಗಿದೆ. ಇದರಿಂದ ವಾಹನ ಸಂಚಾರ ಸಾಧ್ಯವಾಗುತ್ತಿಲ್ಲ ಎಂದು ಆರೋಪಿಸಿ ಈ ಮಾರ್ಗದ ಗ್ರಾಮಗಳ ಜನರು ಕಳೆದ ಜೂನ್ನಲ್ಲಿಯೇ ಪ್ರತಿಭಟನೆ ನಡೆಸಿದ್ದರು. ಆದರೆ ಆಗ ಸ್ಥಳಕ್ಕೆ ಬಂದಿದ್ದ ಅಧಿಕಾರಿಗಳು ಶೀಘ್ರವೇ ರಸ್ತೆ ಕಾಮಗಾರಿ ಮುಗಿಸುವ ಭರವಸೆ ನೀಡಿದ ಕಾರಣ ಅಂದು ಪ್ರತಿಭಟನೆ ವಾಪಸ್ ಪಡೆಯಲಾಗಿತ್ತು. ಆದರೆ ಅಂದು ಭರವಸೆ ನೀಡಿ ಹೋದವರು ಮತ್ತೆ ಇತ್ತ ತಿರುಗಿಯೂ ನೋಡಿಲ್ಲ. ಇದರಿಂದ ರೋಸಿ ಹೋದ ಜನ ಇಂದು ಮತ್ತೆ ಪ್ರತಿಭಟನೆ ನಡೆಸಿದರು.
ಮೇಡಮ್ ಮೇಡಮ್ ಬುಧವಾರ ಕಾಂಕ್ರೀಟ್ ಆಗೋದು ಎಲ್ಲಿದೆ ಮೇಡಮ್?
ಅಲ್ಲ ಮೇಡಮ್, ಚರಂಡಿ ಮೇಡಮ್ ರಸ್ತೆ ಆದ್ಮೇಲೆ ನೀರು ಹೆಂಗ್ ಹೋಗ್ಬೇಕು ಮೇಡಮ್?
ಇದು ಒಂದು ಲೆವೆಲ್ ಮಾಡಿಲ್ಲ, ಏನ್ ಏನ್ ಮೇಡಮ್ ಏನ್ ಮೇಡಮ್ ಜೆ ಸಿ ಬಿನಲ್ಲ ಮೇಡಮ್ ಲೆವೆಲ್ ಮಾಡೋದು, ಒಂದು ಗ್ರೇಡರ್ ಬಂದಿಲ್ಲಲ್ಲ ಮೇಡಮ್. ಇವತ್ತು ದಿನ ಇವತ್ತು ಜನ ಇವತ್ತು ದಿನಕ್ಕೆ ಒಂದು ದಿನಕ್ಕೆ ನೂರು ಕಿಲೋಮೀಟರ್ ರೋಡ್ ಆಗ್ತಾ ಇದೆ. ನೀವು ಇಲ್ಲಿ ಕೇಳಿ ಮಾರ್ಜಿನ್ ಅಲ್ಲಿ, ಅಲ್ಲ ಮೇಡಮ್ ಇಲ್ಲಿ ಕೇಳಿ, ಮಾರ್ಜಿನ್ ಅಲ್ಲಿ ಶಾಸಕರನ್ನ ಕರ್ಕೊಂಡ್ಬಂದು ಗುದ್ಲಿ ಪೂಜೆ ಮಾಡಿದೀರಾ? ಹಾ, ಮತ್ತೆ ಹಂಗಾದ್ರೆ ಎಂತಕ್ ಮಾಡ್ಬೇಕಾಯ್ತು ಗುದ್ಲಿ ಪೂಜೆ?
ರಸ್ತೆ ಕಿತ್ತಾಕ್ಬೇಕಾಯ್ತು ಮೇಡಮ್?
ಅವಾಗ ಎಂತಕ್ ಮಾಡ್ಬೇಕಾಯ್ತು?
ಚೆನ್ನಾಗಿ ರಸ್ತೆ ಚೆನ್ನಾಗಿದೆ ರಸ್ತೆ.
ಚೆನ್ನಾಗಿ ರೋಡ್ ಎರಡು ಸೈಡ್ ಕ್ಲೀನ್ ನಮ್ಗೆ ಡ್ರೈನ್ ಮಾಡ್ಕೊಟ್ಟು ಮತ್ತೆ ನೀವು ಕಾಂಕ್ರೀಟ್ ರೋಡ್ ಹಾಕಿ. ಯಾಕಂತ ಅಲ್ಲ ಮೇಡಮ್, ನಮ್ಗೆ ಗೊತ್ತಿಲ್ಲ ಮೇಡಮ್, ಎಷ್ಟು ಕೋಟಿ ಇದೆ ನಮ್ಗೇನ್ ಗೊತ್ತಿದೆ ಮೇಡಮ್? ನಮ್ಗೆ ನೀವು ಆ ಕೆರೆ ಕೆಳಗಡೆ ಬಂದ್ಬಿಟ್ಟು ನೀವು ಇವತ್ತು
ಸರ್, ಇವತ್ತಿನ ದಿನ ಏನು ಹೋರಾಟ ಹಮ್ಮಿಕೊಂಡಿದ್ವಿ ನಮ್ಮ ಮುಷ್ಟೂರು ಗ್ರಾಮದಲ್ಲಿ, ನಮ್ಮ ಗ್ರಾಮಸ್ಥರು ಮತ್ತು ಈ ರಸ್ತೆಯಲ್ಲಿ ಸಂಪರ್ಕ ಮಾಡೋಂಥ ಕೆಲ ಗ್ರಾಮಸ್ಥರುಗಳೆಲ್ಲ ಬಂದು ನಮ್ಮ ಸ ಹೋರಾಟಕ್ಕೆ ಬೆಂಬಲ ಕೊಟ್ಟು ಇವತ್ತೊಂದು ಹೋರಾಟ ಹಮ್ಮಿಕೊಂಡಿದ್ವಿ. ಈ ಹೋರಾಟ ಯಾಕಂದರೆ ಸರ್, ಮಾರ್ಚು ಒಂಬತ್ತನೇ ತಾರೀಕು ಶಾಸಕರು ಗುದ್ಲಿ ಪೂಜೆ ಮಾಡಿ ಇದುವರೆಗೂ ಈ ಕಡೆ ಮಕ ಶಾಸಕರೇ ಓಡಾಡ್ತಾ ಇದ್ದಾರೆ ಈ ರೋಡಲ್ಲಿ. ಅವರಾದರೂ ಏನು ನಾನು ಗುದ್ಲಿ ಪೂಜೆ ಮಾಡಿದ್ದೀನಿ, ಏನು ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ನಾನು ಆ ರೋಡ್ ಮಾಡಿದ್ದೀನಿ, ಇದು ಮಾಡಿದ್ದೀನಿ, ನೀವು ಅನುದಾನ ಮೂರು ಕೋಟಿ ಕೊಟ್ಟಿದ್ದೀರಿ ಅಂತ ಹೇಳ್ತೀರಲ್ಲ ಸ್ವಾಮಿ, ಯಾಕೆ ಇದು ಕಾರ್ಯರೂಪಕ್ಕೆ ಬರಲಿಲ್ಲ? ಇದ್ರ ಸಮಸ್ಯೆ ಏನಾಗಿದೆ? ಯಾಕೆ ನೀವು ಅಧಿಕಾರಿಗಳಿಗಿರ್ಬೋದು, ಇಲ್ಲ ನಿಮ್ಮ ಯಾರು ಕಾಂಟ್ರಾಕ್ಟರ್ ಕೊಟ್ಟಿದ್ದೀರೋ ಸಮಸ್ಯೆ ಏನು, ಬೇಗ ನಿಮಗೆ ಈ ರೋಡು ಪೂರ್ತಿ ಮಾಡೋದಕ್ಕೆ ಏನು ಸಮಸ್ಯೆ, ಯಾಕೆ ನೀವು ಮಾಡಿಸ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ. ಆಮೇಲೆ ಸುಮಾರು ಅಪಘಾತಗಳು ಈ ರಸ್ತೆಯಲ್ಲಿ ಈಶಾ ಈಶಾ ಇರೋದ್ರಿಂದ ಎಷ್ಟು ಜನ ಪಾಪ ದಿನ ನಾವು ಎತ್ತದಾಗೋಗಿದೆ ನಮ್ಮ ಕೆಲಸಗಳೆಲ್ಲ. ಆಮೇಲೆ ಶಾಸಕರ ಆಂಬುಲೆನ್ಸೇ ಬರ್ತೈತೆ, ಓಡಾಡ್ತೈತಿ ರೋಡಲ್ಲೇ, ಅವ್ರಿಗಾದ್ರೂ ಅರ್ಥ ಮಾಡ್ಕೋಬೇಕಲ್ಲ. ಹಾಗಾಗಿ ಎಲ್ರಿಗೂ ತೊಂದರೆ ಆಗ್ತಾಯಿದೆ, ರೈತರಿಗೆ ಬೆಳೆಗಳು ನಾಶ ಆಗ್ತಾಯಿದೆ ಸರ್, ಧೂಳು. ಆಮೇಲೆ ಪಾಪ ಸ್ಟೂಡೆಂಟ್ಸು ಇರ್ಬೋದು, ಇಲ್ಲ ವಯಸ್ಸಾಗಿರೋರು ಇರ್ಬೋದು, ಎಲ್ಲ ಈ ರೋಡಲ್ಲಿ ರಸ್ತೆಯಲ್ಲಿ ಓಡಾಡ್ತಾರೆ. ಎಲ್ರಿಗೂ ಸಮಸ್ಯೆ ನೋಡಿ, ಅವ್ರಿಗೆ ಎಂಬತ್ತು ವರ್ಷ ಆಗಿದೆ, ಅಂಥವ್ರಿಗೆಲ್ಲ ಪಾಪ ಆರೋಗ್ಯಗಳು ಕೆಡ್ತಾ ಇದ್ದಾವೆ. ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ, ಗರ್ಭಿಣಿ ಸ್ತ್ರೀಯರಿಗೆ ತೊಂದರೆ ಆಗ್ತಾಯಿದೆ ಈ ರಸ್ತೆಯಿಂದ. ಅದಕ್ಕೆ ಹಾಗಾಗಿ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ಇವತ್ತು ಎ ಡಬ್ಲ್ಯೂ ಅವ್ರು ಇರ್ಬೋದು, ಇಲ್ಲ ಇಂಜಿನಿಯರ್ ಬಂದಿದ್ದ, ದಯವಿಟ್ಟು ಹೇಳ್ತಾ ಇದ್ದೀವಿ ನಿಮಗೆ, ಕೈ ಮುಗಿದು ಬೇಡ್ಕೊತಾ ಇದ್ದೀವಿ. ಈ ನಮ್ಮ ರೋಡ್ ನಮ್ಮ ಸರಿಪಡಿಗೆ, ನಾವು ಇನ್ನೇನು ಕೇಳಲ್ಲ. ನಿಮ್ಮ ಈ ರಸ್ತೆ ಒಂದಾದರೆ ಎಲ್ರಿಗೂ ಅನುಕೂಲ ಆಗ್ತದೆ, ಯಾರಿಗೂ ತೊಂದರೆ ಆಗಲ್ಲ, ಎಷ್ಟೋ ಅಪಘಾತಗಳು ತಪ್ತವೆ.
ಜನರ ಪ್ರತಿಭಟನೆ ಸುದ್ದಿ ತಿಳಿದ ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ ನಿಯಮಿತದ ಎಇಇ ಅಮೂಲ್ಯ ಅವರು ಸ್ಥಳಕ್ಕೆ ಬಂದು ಎರಡು ವಾರದಲ್ಲಿ ರಸ್ತೆ ಕಾಮಗಾರಿ ಮುಗಿಸುವ ಭರವಸೆ ನೀಡಿದರು. ಆದರೆ ಈ ಹಿಂದೆಯೂ ಇದೇ ರೀತಿಯಲ್ಲಿ ಅಧಿಕಾರಿಗಳು ಭರವಸೆ ನೀಡಿದ್ದು ಮತ್ತೆ ಕಾಮಗಾರಿ ಆರಂಭಿಸದೆ ಕಿರುಕುಳಕ್ಕೆ ಕಾರಣವಾಗಿದ್ದು, ಮತ್ತೆ ಅದೇ ರೀತಿಯಲ್ಲಿ ಮುಂದುವರಿದರೆ ಪರಿಸ್ಥಿತಿ ಏನು ಎಂದು ಪ್ರತಿಭಟನಾ ನಿರತರು ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಅಧಿಕಾರಿ, ಈ ಹಿಂದೆ ಅನುದಾನ ಬಿಡುಗಡೆಯಾಗದ ಕಾರಣ ಕಾಮಗಾರಿ ಮಾಡಿರಲಿಲ್ಲ. ಆದರೆ ಇದೀಗ ಅನುದಾನ ಬಿಡುಗಡೆಯಾಗಿದ್ದು ಸೋಮವಾರದಿಂದಲೇ ಕಾಮಗಾರಿ ಆರಂಭಿಸುವುದಾಗಿ ಹೇಳಿದರು. ಅಲ್ಲದೆ ಎರಡು ವಾರದಲ್ಲಿ ಕಾಮಗಾರಿ ಮುಗಿಸಿ ಸುಸಜ್ಜಿತವಾದ ರಸ್ತೆ ನಿರ್ಮಾಣ ಮಾಡುವುದಾಗಿ ಅಧಿಕಾರಿ ಭರವಸೆ ನೀಡಿದರು.
ಇದು ಕೆಲಸ ನಿಂತಿತ್ತು, ಈಗ ಮಂಡೇ ಮಂಡೇ ಅಷ್ಟರೊಳಗಡೆ ಸ್ಟಾರ್ಟ್ ಮಾಡ್ತೀವಿ.
ಅದೇ ಯಾಕೆ ನಿಂತಿತ್ತು ಮೇಡಮ್? ಎಷ್ಟು ವರ್ಷಗಳಾಗಿತ್ತು ನಿಮ್ ಟೆಂಡರ್ ಆಗಿದೆ?
ಟೆಂಡರ್ ಇಲ್ಲ ನಮ್ಮಲ್ಲಿ, ಟೆಂಡರ್ ಇಲ್ಲ, ನಮಗೆ ಅನುದಾನ ರಿಲೀಸ್ ಆಗಿರಲಿಲ್ಲ, ಅದರಿಂದ ಕೆಲಸ ಸ್ವಲ್ಪ ಡಿಲೇ ಆಗಿತ್ತು. ಈಗ ನಾವು ಮಂಡೇ ಅಷ್ಟರೊಳಗಡೆಯಿಂದ ಹಂಗಲ್ಲ, ಏನಾಗಿದೆ ಅಂದರೆ ಅಪ್ರೂವಲ್ ಆಗಿದ ತಕ್ಷಣ ಕೆಲಸ ಮಾಡ್ಬೋದು. ಈಗ ಅಪ್ರೂವಲ್ ಆಗಿತ್ತು, ಸೊ ಇವಾಗ ನೆಕ್ಸ್ಟ್ ಮಂಡೇ ಅಷ್ಟರೊಳಗಡೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಯಾವ ರಸ್ತೆ ಎಷ್ಟು ಟೆಂಡರ್ ಇದೆ?
ಏನು ಹೇಳಿ?
ರಸ್ತೆ ಯಾವ
ಟೆಂಡರ್ ಇಲ್ಲ ನಮ್ಮದು, ನಮ್ಮದು ಟೆಂಡರ್ ಬರಲ್ಲ. ನಾವು ಎಂಟ್ರೆಸ್ಟ್ಮೆಂಟ್ ಥರ ನಮ್ಮ ಇಲಾಖೆ K R I D L K R I D L ಕಡೆಯಿಂದ ಮಂಡೇ
ಯಾವ ಇಲಾಖೆಯಿಂದ?
ಎಷ್ಟು ದಿನಗಳ ಎಷ್ಟು ದಿನಗಳಲ್ಲಿ ಸ್ಟಾರ್ಟ್ ಆಗುವ, ಎಷ್ಟು ದಿನಗಳಲ್ಲಿ ಮುಗಿಸ್ಬೋದು madam?
ಅಷ್ಟರೊಳಗಡೆ one week one week two weeks ಅಷ್ಟರಲ್ಲಿ ಕೆಲಸ ಕಂಪ್ಲೀಟಾಗಿ ಮುಗಿಸ್ಕೊಡ್ತೀವಿ. ಟೂ ವೀಕ್ಸಲ್ಲಿ ಕೆಲಸ ಮುಗಿಸ್ತೀವಿ.
ಇದಕ್ಕೂ ಮೊದಲು ಮಾತನಾಡಿದ ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷ ಶಿವಕುಮಾರ್, ಕಳೆದ ಮಾರ್ಚ್ನಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದ ರಸ್ತೆ ಕಾಮಗಾರಿ ಇಂದಿಗೂ ಮುಗಿದಿಲ್ಲ. ಕಳೆದ ಜೂನ್ನಲ್ಲಿಯೂ ಪ್ರತಿಭಟನೆ ಮಾಡಲಾಗಿತ್ತು. ಮಾರ್ಚ್ ಬಂದರೆ ಗುದ್ದಲಿ ಪೂಜೆ ನೆರವೇರಿಸಿ ಒಂದು ವರ್ಷ ಪೂರ್ಣಗೊಳ್ಳಲಿದೆ. ಓಡಾಡಲು ರಸ್ತೆ ಒಂದು ಹಂತದಲ್ಲಿತ್ತು. ಆದರೆ ಗುದ್ದಲಿ ಪೂಜೆ ಮಾಡಿದ ಕಾರಣ ರಸ್ತೆ ಅಗೆದು ಹಾಳು ಮಾಡಲಾಗಿದೆ. ಈ ಭಾಗದಲ್ಲಿ ವಾಹನಗಳ ಸಂಚಾರಕ್ಕೆ ಸಾಧ್ಯವಾಗದ ಸ್ಥಿತಿಯಲ್ಲಿ ಮುಸ್ಟೂರು ರಸ್ತೆ ನಿರ್ಮಾಣವಾಗಿದೆ.
ಇದು ಅಂತಾರಾಷ್ಟ್ರೀಯ ಪ್ರವಾಸಿ ತಾಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿದೆ. ರಸ್ತೆಯನ್ನು ಅಗೆದು ಹಾಳು ಮಾಡಿ ಸಂಚರಿಸಲು ಸಾಧ್ಯವಾಗದಂತೆ ಮಾಡಲಾಗಿದೆ. ರಸ್ತೆ ಮಾಡಲು ಮೂರು ವರ್ಷ ಬೇಕಾ? ಈ ಮಾರ್ಗದಲ್ಲಿ ಬಿದ್ದು ಕಾಲು ಮುರಿದುಕೊಳ್ಳುತ್ತಿದ್ದಾರೆ. ಧೂಳು ಬಂದು ಅಸ್ತಮಾ ಸಮಸ್ಯೆಗಳು ಎದುರಾಗುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಒಟ್ಟಿನಲ್ಲಿ ಜಿಲ್ಲಾ ಕೇಂದ್ರದ ಕಂದವಾರ ರಸ್ತೆ ಹಾಳಾಗಿ ವರ್ಷಗಳೇ ಕಳೆದರೂ ಅದನ್ನು ದುರಸ್ತಿ ಮಾಡಿಸುವ ನಾಯಕರೇ ಇಲ್ಲವಾಗಿದ್ದು, ಆ ಮಾರ್ಗದಲ್ಲಿ ಸಂಚರಿಸುವ ಪ್ರತಿಯೊಬ್ಬ ಪ್ರಯಾಣಿಕನು ಪ್ರತಿನಿತ್ಯ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಶಾಪ ಹಾಕುತ್ತಿದ್ದಾರೆ. ಅದೇ ಹಾದಿಯಲ್ಲಿದ್ದ ಮುಸ್ಟೂರು ರಸ್ತೆಯನ್ನು ಅಗೆದು ಹಾಳು ಮಾಡಿ ವರ್ಷಗಳೇ ಕಳೆದರೂ ರಸ್ತೆ ಕಾಮಗಾರಿ ಮುಗಿಸದೆ ಈ ಭಾಗದ ರೈತರಿಗೆ ತೀವ್ರ ಸಂಕಷ್ಟ ತಂದೊಡ್ಡಲಾಗಿದೆ. ಆದರೂ ಮುಖ್ಯಮಂತ್ರಿಗಳು ಮಾತ್ರ ಸಾವಿರಾರು ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ನೀಡುತ್ತಿದ್ದು, ಯಾವುದೇ ಕಾಮಗಾರಿ ಪೂರ್ಣಗೊಳ್ಳದೆ ಜನರು ಸಂಕಷ್ಟ ಎದುರಿಸುವಂತಾಗಿದೆ. Tavdanahalli Ramesh, C T V news, Chikkaballapur.